ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ಹಣೆ ಬರಹ ಅಂದಾಗ ನಾವೆಲ್ಲ ಹೇಳ್ತೀವಿ, ಬ್ರಹ್ಮ ನನಗೆ ಹಣೆ ಬರಹ ಬರೆದು ಕಳಿಸ್ಬಿಟ್ಟಿದ್ದಾನೆ, ಅವನು ಏನು ಬರ್ದಿದ್ದಾನೆ ಅದ್ರ ಥರ ಆಗುತ್ತೆ ಅಂತ ಜನಸಾಮಾನ್ಯರು ಮಾತನಾಡುವಂತಹದ್ದು ಸಂಗತಿ. ಆದರೆ ಆರೋಗ್ಯ ಅನ್ನೋ ಒಂದು ಪ್ರಶ್ನೆ ಬಂದಾಗ ಅದನ್ನ ಬ್ರಹ್ಮ ಬರ್ದಿರ್ತಾನೋ ಇಲ್ವೋ ಗೊತ್ತಿಲ್ಲ, ಆದರೆ ನಮ್ಮ ಜೀನ್ಗಳು ನಮ್ಮ ಹಣೆ ಬರಹವನ್ನು ಬರ್ದಿರುತ್ತೆ. ಅದರಲ್ಲಿ ಯಾವ ರೀತಿ ಅಂತ ಅಂದರೆ, ಆ ಹಣೆ ಬರಹನ ನಾವು ಬೇಕಾದರೆ ಬದಲಾಯಿಸ್ಕೋಬಹುದು. ಬ್ರಹ್ಮ ಬರ್ದಿರೋದು ಹಣೆಯಲ್ಲಿ ಬದಲಾಯಿಸೋಕ್ಕಾಗಲ್ಲ ಅಂತಾರೆ, ಆದರೆ ಜೀನ್ಗಳ ಮೇಲೆ ಬರೆದಿರುವಂತಹ ಹಣೆ ಬರಹವನ್ನು ಬದಲಾಯಿಸಬಹುದು. ಅದು ಆರೋಗ್ಯಕ್ಕೆ ಸಂಬಂಧಿಸಿದಂತಹದ್ದು. ಅದರಲ್ಲೂ ಮುಖ್ಯವಾಗಿ ಜೀನ್ಗಳ ಮೇಲೆ ಯಾವ ರೀತಿ ಹಣೆ ಬರ ಬರೆದಿರುತ್ತೆ ಅಂತ ನಾವು ನೋಡೋದಾದರೆ, ಇದು ನಮ್ಮ ತಾತನಿಂದ ಮುತ್ತಾತನಿಂದ ನಮ್ಮ ತಾತನಿಗೆ, ತಾತನಿಂದ ತಂದೆ ತಾಯಿಗಳಿಗೆ, ತಂದೆ ತಾಯಿಗಳಿಂದ ಮಕ್ಕಳಿಗೆ ಈ ಒಂದು ಹಣೆ ಬರ ಜೀನ್ಗಳಲ್ಲಿ ಬರೆದಿರುವಂತಹ ಬರಹ ಅದು ಹಾಗೆ ವರ್ಗಾವಣೆ ಆಗ್ತಾ ಇರುತ್ತೆ. ಕುಟುಂಬದಲ್ಲಿ ಒಂದು ಜನರೇಷನ್, ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ. ನಿಮಗೆಲ್ಲ ಗೊತ್ತಿರ್ಬೋದು, ಸಾಮಾನ್ಯವಾಗಿ ಹಿರಿಯರು, ಹಿಂದಿನ ತಲೆಮಾರಿನವರು ನಮಗೆ ಸಂಸ್ಕಾರನ ನೀಡ್ತಾರೆ, ನಮಗೆ ಆಸ್ತಿ ಅಂತಸ್ತು, ಒಂದು ಸಮಾಜದಲ್ಲಿ ಸ್ಥಾನಮಾನ, ಇದೆಲ್ಲ ನಮಗೆ ನಮ್ಮ ತಂದೆ ತಾಯಿಗಳಿಂದ ಅವರ ಹಿರಿಯರಿಂದ ಬಂದಂತಹ ಒಂದು ಬಳುವಳಿ ಅಂತಲೇ ಹೇಳ್ಬೋದು. ಇದರ ಜೊತೆ ಜೊತೆಯಲ್ಲಿ ಅವರು ಆ ಒಂದು ವಂಶದಲ್ಲಿ ಕಂಡುಬರುವಂತಹ ಒಂದು ಆರೋಗ್ಯಕ್ಕೆ ಸಂಬಂಧಿಸಿದಂತಹ ತೊಂದರೆಗಳನ್ನು ಸಹ ನೀಡ್ತಾರೆ. ಆಸ್ತಿ ಅಂತಸ್ತು ನೀಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಇದನ್ನು ಮಾತ್ರ ಈ ಜೀನ್ನಲ್ಲಿರುವಂತಹ ಬರಹಗಳನ್ನ ಖಂಡಿತವಾಗ್ಲೂ 100ಕ್ಕೆ 100 ಅವರು ಮುಂದಿನ ಒಂದು ಜನಾಂಗಕ್ಕೆ ವರ್ಗಾವಣೆ ಮಾಡ್ತಾ ಇದ್ದಾರೆ. ಅದು ಹೇಗೆ ಅಂತ ನಾವು ನೋಡೋದಾದ್ರೆ, ನಿಮಗೆಲ್ಲ ಗೊತ್ತಿರ್ಬೋದು, ವಂಶಾವಳಿ ಅಂದ್ರೆ ನಮ್ಮ ಹಿಂದಿನವರು ಎಷ್ಟು ಜನ ಇದ್ರು, ತಂದೆ ತಾಯಿಗಳು, ದೊಡ್ಡಪ್ಪ, ಚಿಕ್ಕಪ್ಪ, ಚಿಕ್ಕಮ್ಮ, ಅಂದ್ರೆ ಈ ಇಡೀ ಒಂದು ಕುಟುಂಬದ ಎಲ್ಲ ವಿವರವನ್ನು ನೀಡುವಂಥದ್ದು ವಂಶಾವಳಿ ಅಥವಾ ವಂಶವೃಕ್ಷ. ಮೊದಲೆಲ್ಲ ವಂಶವೃಕ್ಷವನ್ನ ಅಥವಾ ವಂಶಾವಳಿಯನ್ನ ಬೇರೆ ಬೇರೆ ಕಾರಣಗಳಿಗೆ ಬಳಸ್ತಾ ಇದ್ರು. ಆದ್ರೆ ಇಂದು ಅದೇ ವಂಶವೃಕ್ಷ ಅಥವಾ ವಂಶಾವಳಿಯನ್ನ ನಾವು ಆರೋಗ್ಯಕ್ಕೆ ಸಂಬಂಧಿಸಿದಂತಹ ವಿಚಾರಗಳನ್ನ ತಿಳ್ಕೊಳ್ಳೋಕ್ಕೆ ನಾವು ಬಳಸಬಹುದು. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ, ಯಾವುದೇ ಒಂದು ಕುಟುಂಬವನ್ನ ತಗೊಂಡ್ರೆ ಅದರಲ್ಲಿ ನಾವು ಸಂಪೂರ್ಣವಾಗಿ 2-3 ತಲೆಮಾರಿನವರ ಬಗ್ಗೆ ಎಲ್ಲ ಒಂದು ಮಾಹಿತಿಯನ್ನ ಸಂಗ್ರಹಿಸಬೇಕು. ಮತ್ತೆ ಆ ಕುಟುಂಬದಲ್ಲಿ ಯಾರು ಯಾವ ಕಾಯಿಲೆಯಿಂದ ಮರಣನ ಅಪ್ಪಿದ್ದಾರೆ, ಯಾವ ವಯಸ್ಸಿನಲ್ಲಿ ಮರಣವನ್ನ ಅಪ್ಪಿದ್ದಾರೆ, ಅಥವಾ ಆ ಕುಟುಂಬದಲ್ಲಿ ಕಂಡು ಬಂದಿರುವ ಆರೋಗ್ಯದ ಸಮಸ್ಯೆಗಳು ಯಾವುದು, ಆ ಕುಟುಂಬದಲ್ಲಿ ಆ ಕುಟುಂಬದ ಸದಸ್ಯರಿಗೆ ಏನಾದರೂ ಮಧುಮೇಹ ಇತ್ತಾ, ಬೊಜ್ಜುತನದಿಂದ ಬಳಲ್ತಾ ಇದ್ರಾ, ಅಥವಾ ಕ್ಯಾನ್ಸರಿಂದ ಮರಣವನ್ನು ಅಪ್ಪಿದಾರಾ, ಅಥವಾ ಬಹಳಷ್ಟು ಮಂದಿಗೆ ಹೃದಯಾಘಾತ ಆಗಿದೆಯಾ, ಯಾವುದಾದರೂ ಕುಟುಂಬದ ಸದಸ್ಯರ ಮಕ್ಕಳಲ್ಲಿ ಅಂಗವೈಕಲ್ಯತೆ ಇದೆಯಾ, ಕಿವುಡುತನ ಇದೆಯಾ, ಈ ಥರದ ಬುದ್ಧಿಮಾಂದ್ಯತೆಯ ಮಕ್ಕಳ, ಅಥವಾ ಕೆಲವರು ಬಂಜೆತನವನ್ನು ಅನುಭವಿಸ್ತಿದ್ದಾರಾ, ಅಥವಾ ಕೆಲವು ಮಹಿಳೆಯರಿಗೆ ಗರ್ಭಪಾತ ಆಗ್ತಿದ್ಯಾ, ಅಥವಾ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರು ಅಥವಾ ಯೂಟ್ರೈನ್ ಕ್ಯಾನ್ಸರು, ಲಂಗ್ ಕ್ಯಾನ್ಸರ್, ಇದರಿಂದ ಯಾರಾದರೂ ಮರಣವನ್ನು ಅಪ್ಪಿದಾರಾ, ಇದರ ವಿವರಗಳನ್ನು ನಾವೇನಾದರೂ ಗಮನಿಸಿದ್ರೆ ಆ ಕುಟುಂಬದ ಹಣೆ ಬರಹ ಜೀನ್ಸ್ಗಳಲ್ಲಿ ಬರೆದಿರುವಂತಹ ಆ ಮೆಸೇಜ್ ನಮಗೆ ಗೊತ್ತಾಗುತ್ತೆ. ಯಾವ ಕುಟುಂಬದಲ್ಲಿ ಈ ಮಲ್ಟಿಫ್ಯಾಕ್ಟೋರಿಯಲ್ ಡಿಸಾರ್ಡರ್ ಅಂತ ಕರಿತೀವಿ, ಅದರಲ್ಲಿ ಬೊಜ್ಜುತನ, ಬಂಜೆತನ, PCOD ಆಗಿರ್ಬೋದು, ಆಸ್ತಮಾ, ಕಾನ್ಸ್ಟಿಪೇಷನ್ ಎಲ್ಲದನ್ನು ಒಟ್ಟಾಗಿ ನಾವು ಸೇರಿಸೋದಾದರೆ ಅದು ಆ ಕುಟುಂಬದಲ್ಲಿ ಇರುತ್ತೆ, ಅಲ್ಲಿ ಒಂದು ಮ್ಯೂಟೇಷನ್ ಆಗಿರುತ್ತೆ. ಆದರೆ ಮಲ್ಟಿಫ್ಯಾಕ್ಟೋರಿಯಲ್ ಬಹುವಿಧದ ಅಸ್ವಸ್ಥತೆಯ ಒಂದು ಪ್ರಮುಖವಾದ ಸಂಗತಿ ಏನಂದ್ರೆ, ಅಂಶ ಏನಂದ್ರೆ, ಆ ಜೀನ್ಗಳಲ್ಲಿ ಮ್ಯೂಟೇಷನ್ ಆಗಿದ್ರೂ ಸಹ ವಾತಾವರಣದ ಒಂದು ಪ್ರಚೋದನಕಾರಿ ಅಂಶ ಅದು ಟ್ರಿಗರ್ ಮಾಡಿದಾಗ, ಪ್ರಚೋದನೆ ಮಾಡಿದಾಗ ಮಾತ್ರ ಆ ವ್ಯಕ್ತಿಗೆ ಕಾಯಿಲೆ ಬರುವ ಸಾಧ್ಯತೆ ಜಾಸ್ತಿ. ಹಾಗಾಗಿ ನಾವೆಲ್ಲ ಏನ್ ಮಾಡಬೇಕು ಅಂದ್ರೆ, ನಮ್ಮ ಪ್ರತಿ ಕುಟುಂಬದಲ್ಲೂ ಕುಟುಂಬದ ಒಂದು ಸದಸ್ಯರ ಹಿಂದಿನ ತಲೆಮಾರಿನವರ ಅವ್ರು ಹೇಗೆ ಬದುಕಿದ್ರು, ಎಷ್ಟು ವರ್ಷ ಬದುಕಿದ್ರು, ಅಥವಾ ಅವ್ರಿಗೇನಾದ್ರೂ ಆರೋಗ್ಯದ ಸಮಸ್ಯೆ ಇತ್ತಾ, ಇದ್ರೆ ಯಾವ ರೀತಿಯ ಆರೋಗ್ಯದ ಸಮಸ್ಯೆ, ಮತ್ತೆ ಯಾವ ರೀತಿ ಮರಣವನ್ನ ಅಪ್ಪಿದ್ರು, ತಾತ ಆಗಿರ್ಬೋದು ಅಥವಾ ಚಿಕ್ಕಪ್ಪ, ದೊಡ್ಡಪ್ಪ, ಅಥವಾ ಆ ಕುಟುಂಬದ ಎಲ್ಲರನ್ನು ತಂದೆ ಕಡೆ ತಾಯಿ ಕಡೆ ಎರಡನ್ನ ನಾವು ನೋಡ್ಬೇಕಾಗುತ್ತೆ. ನೋಡಿದಾಗ ನಮಗೆ ಒಂದು ಐಡಿಯಾ ಬರುತ್ತೆ, ಏನಂದ್ರೆ ಓಹೋ, ಈ ಕುಟುಂಬದಲ್ಲಿ, ನಮ್ಮ ಕುಟುಂಬದಲ್ಲಿ ಬಹಳಷ್ಟು ಮಂದಿಗೆ ಈ ಮಧುಮೇಹ ಇದೆ, ಅಥವಾ ನಮ್ಮ ಒಂದು ಕುಟುಂಬದಲ್ಲಿ ಬಹಳಷ್ಟು ಜನರು ಹೃದಯದ ಸಂಬಂಧಿಸಿದಂತಹ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಹಾಗಾಗಿ ಇದೆಲ್ಲರಿಗೂ ಇತರ ಎಲ್ಲ ಸದಸ್ಯರು ಆರೋಗ್ಯವಂತರಾಗಿದ್ದಾರೆ, ಆದರೆ ಒಂದು ಎಚ್ಚರಿಕೆಯ ಕರೆಗಂಟೆ. ಹಾಗಾಗಿ ಮುಂದಿನ ನಡೆ ಏನು ನಮ್ದು ಅನ್ನೋದಾದ್ರೆ, ಕುಟುಂಬದಲ್ಲಿ ಇದೆಲ್ಲ ತೊಂದರೆಗಳಿದೆ, ಮುಂದಿನ ನಡೆ ನಾವು ಈ ಕಾಯಿಲೆಗಳಿಗೆ ತುತ್ತಾಗಬಾರ್ದು. ಹಾಗಾದ್ರೆ ನಾವೇನ್ ಮಾಡಬೇಕು ಅಂದ್ರೆ, ಇದಕ್ಕೆ ನಾವು ಮೊದಲೇ ಪ್ರಿಕಾಷನರಿ ಮೆಷರ್ಸ್ ತಗೋಬೇಕು ಅಂತಂದ್ರೆ ಕೆಲವೊಂದು ತಳಿ ವಿಜ್ಞಾನದ ಪರೀಕ್ಷೆಗಳಿದೆ. ಅದರಲ್ಲೂ ಮುಖ್ಯವಾಗಿ ವಾಹಕ ಪರೀಕ್ಷೆ ಅಂತ ಕರಿತೀವಿ. ಅಂದ್ರೆ ನಾವು ಕ್ಯಾರಿಯರ್ಸ, ಕೆಲವೊಂದು ಈ ಆನುವಂಶೀಯ ಕಾಯಿಲೆಗಳೇನಾದ್ರೂ ಕುಟುಂಬದಲ್ಲಿ ಇದ್ರೆ, ಇದನ್ನು ಹೊರತಾಗಿ ಬೇರೆ ಬೇರೆ ಆನುವಂಶೀಯ ಕಾಯಿಲೆಗಳು ಕುಟುಂಬದಲ್ಲಿದ್ರೆ ಅದು ನಮ್ಮಲ್ಲಿ ಇದೆಯಾ, ನಾವು ಕ್ಯಾರಿಯರ್ ಅಂತಂದ್ರೆ ಎರಡು ಕಾಪಿಯ ಬದಲು ಒಂದು ಕಾಪಿ ನಮ್ಮಲ್ಲಿ ಆ ಮ್ಯೂಟೇಷನ್ ಇದೆ. ನಮ್ಮಲ್ಲಿ ಎರಡು ಕಾಪಿ ಇದ್ರೆ ಕಾಯಿಲೆ ಬಂದ್ಬಿಡುತ್ತೆ, ಒಂದು ಕಾಪಿ ಇದ್ರೆ ನಾವು ಆರೋಗ್ಯವಂತರಂಗೆ ಕಾಣ್ತೀವಿ, ಆದರೆ ಅದು ನಮ್ಮ ಮಕ್ಕಳಿಗೆ ಬರುವ ಸಾಧ್ಯತೆ ಇರೋದ್ರಿಂದ ನಾವು ವಾಹಕರ ಅನ್ನೋದನ್ನ ನಾವು ಖಚಿತಪಡಿಸ್ಕೊಳ್ಬೇಕು. ಅದರ ಜೊತೆಯಲ್ಲಿ ಸಂಬಂಧದಲ್ಲಿ ಮದುವೆ ಆಗಬಾರ್ದು. ಮತ್ತೆ ವಾಹಕ ಪರೀಕ್ಷೆ ಮಾಡಿದ ನಂತರ ನಮಗೆ ಗೊತ್ತಾಗುತ್ತೆ ನಾವು ವಾಹಕರೋ ಅಲ್ಲವೋ ಅಂತ. ಅದೇ ರೀತಿ ಪ್ರಸವ ಪೂರ್ವ ತಳಿವಿಜ್ಞಾನದ ಪರೀಕ್ಷೆಗಳಿದೆ. ಅಂದರೆ ಭ್ರೂಣದಲ್ಲಿದ್ದಾಗಲೇ ಮಗುವಿನ ಆರೋಗ್ಯವನ್ನು ತಿಳ್ಕೊಳ್ಳೋದು, ಅದು ಯಾವುದಾದರೂ ಆನುವಂಶೀಯ ಕಾಯಿಲೆಗೆ ತುತ್ತಾಗಿದೆಯಾ ಅಥವಾ ತುತ್ತಾಗಬಹುದಾದ ಸಾಧ್ಯತೆ ಇದೆಯಾ, ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ನಾವು ಪ್ರಸವ ಪೂರ್ವ ತಳಿವಿಜ್ಞಾನದ ಪರೀಕ್ಷೆಗಳನ್ನ ಮಾಡಬಹುದು. ಇದರ ನಂತರ ನವಜಾತ ಶಿಶುಗಳ ಪರೀಕ್ಷೆ ಸಹ ಮಾಡಬಹುದು. ಇದರಿಂದಲೂ ಸಹ ಗೊತ್ತಾಗುತ್ತೆ ಮಗುಗೆ ಏನಾದರೂ ಒಂದು ತೊಂದರೆ ಇದೆಯಾ, ಯಾಕೆಂದ್ರೆ ಕುಟುಂಬದಲ್ಲಿ ಇದೆ, ಹಾಗಾಗಿ ನಮಗೆ ಒಂದು ಎಲ್ಲೋ ಒಂದು ಕಡೆ ಭಯ ಇದೆ, ಈ ಮಗುಗೂ ಸಹ ಏನಾದರೂ ತೊಂದರೆ ಆಗ್ಬೋದಾ, ಕುಟುಂಬದಲ್ಲಿ ಹಲವಾರು ಮಂದಿಗೆ ಕಿವಿ ಕೇಳ್ತಾ ಇಲ್ಲ, ಹಾಗಾಗಿ ಮಗುಲೇ ಏನಾದ್ರು ಆ ಥರ ತೊಂದರೆ ಕಂಡು ಬಂದಿದ್ಯಾ, ಅದನ್ನೆಲ್ಲ ನಾವು ಈ ಪರೀಕ್ಷೆಗಳ ಮುಖಾಂತರ ಕಂಡುಹಿಡಿದ್ರೆ ಒಂದು ಆರೋಗ್ಯವಂತ ಮಗುವನ್ನು ಪಡೆಯಬಹುದು. ಅಥವಾ ಏನಾದರೂ ತೊಂದರೆ ಆಗಿದ್ದ ಪಕ್ಷದಲ್ಲಿ ನವಜಾತ ಶಿಶುವಿನಲ್ಲಿ ತಕ್ಷಣ ಅದಕ್ಕೆ ಏನು ಬೇಕು ಅಂತ ಅದನ್ನು ನಾವು ಒಂದು ಔಷಧೋಪಚಾರ ಆಗಿರ್ಬೋದು, ಅದನ್ನು ನಾವು ಮಾಡೋದ್ರಿಂದ ಖಂಡಿತವಾಗ್ಲೂ ಆ ಮಗುವಿನಲ್ಲಿ ಬಹಳಷ್ಟು ಇಂಪ್ರೂವ್ಮೆಂಟನ್ನು ನಾವು ನೋಡಬಹುದು. ಇದರ ಜೊತೆಯಲ್ಲಿ ಇತ್ತೀಚಿನ ದಿನದಲ್ಲಿ ನಿಮಗೆಲ್ಲ ಗೊತ್ತಾಗಿದೆ, ಪ್ರತಿ ವರ್ಷ ಭಾರತದಲ್ಲಿ ಈ ಒಂದು ಕ್ಯಾನ್ಸರ್ನ ಪ್ರಮಾಣ 5% ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಮಹಿಳೆಯರಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಅಥವಾ ಯುಟ್ರೈನ್ ಕ್ಯಾನ್ಸರ್, ಗಂಡಸರಲ್ಲಿ ಒಂದು ಪ್ರಾಸ್ಟೇಟ್ ಕ್ಯಾನ್ಸರ್. ಪ್ರಾಸ್ಟೇಟ್ ಎನ್ಲಾರ್ಜ್ಮೆಂಟ್ ಅನ್ನೋದು 60 ವರ್ಷ ಆದಾಗ ತುಂಬ ಸಾಮಾನ್ಯ. ಬಹಳಷ್ಟು ಮಂದಿಗೆ, ಪುರುಷರಿಗೆ ಈ ಒಂದು ಪ್ರಾಸ್ಟೇಟ್ ಎನ್ಲಾರ್ಜ್ ಆಗುತ್ತೆ, ಕೆಲವು ಸಲ ಪ್ರಾಸ್ಟೇಟಲ್ಲಿ ಟ್ಯೂಮರ್ ಸಹ ಉಂಟಾಗುತ್ತೆ. ಹಾಗಾಗಿ ಇದೊಂದು ಥ್ರೆಟ್ ಮಹಿಳೆಯರಿಗೆ ಮತ್ತು ಪುರುಷರಿಗೆ. ಇದನ್ನು ನಾವು ಗಮನಿಸಬೇಕು. ನಮ್ಮ ಕುಟುಂಬದಲ್ಲಿ ಏನಾದರೂ ಬಹಳಷ್ಟು ಮಂದಿ ಕ್ಯಾನ್ಸರಿಂದ ಮರಣವನ್ನು ಅಪ್ಪಿದ್ದಾರೆ ಅಂತಂದರೆ ಇದು ಕುಟುಂಬದ ಎಲ್ಲ ಸದಸ್ಯರಿಗೂ ಒಂದು ಎಚ್ಚರಿಕೆಯ ಕರೆಗಂಟೆ. ಹಾಗಾಗಿ ಅವರು ಕಾಲ ಕಾಲಕ್ಕೆ ತಕ್ಕಂತೆ ಕೆಲವೊಂದು ವೈದ್ಯಕೀಯ ಪರೀಕ್ಷೆಗಳನ್ನು ಮಾಡಿಸ್ಕೋಬೇಕಾಗುತ್ತೆ. ಇಲ್ಲಿ ಜೆನೆಟಿಕ್ ಪರೀಕ್ಷೆಗಳು ಏನು ಬೇಡ, ರಕ್ತದ ಪರೀಕ್ಷೆ ಆಗಿರ್ಬೋದು, ಅಥವಾ ಗಂಟಿದ್ರೆ ಬಯಾಪ್ಸಿಯನ್ನು ಮಾಡ್ತಾರೆ, ಅದನ್ನ ರಕ್ತದ ಪರೀಕ್ಷೆ ಈ ಥರದ್ದು ಬೇಕಾದಷ್ಟು, ಅಥವಾ ಒಂದು ಹೋಲ್ಸೇಲ್ ಆಗಿ ಒಂದು ಮಾಸ್ಟರ್ ಚೆಕಪ್ ಅಂತ ಮಾಡ್ತಾರೆ. ಅದರಲ್ಲಿ ಕಿಡ್ನಿ ಆಗಿರ್ಬೋದು, ಲಿವರ್ ಆಗಿರ್ಬೋದು, ಮತ್ತು ಇದು ECG ಮಾಡ್ತಾರೆ. ಬೇಕಾದಷ್ಟು ಈ ಥರ ಪರೀಕ್ಷೆಗಳು ಲಭ್ಯ ಇರೋದ್ರಿಂದ ನಮ್ಮ ಆರೋಗ್ಯ, ನಮ್ಮ ದೇಹದ ಒಳಗಡೆ ಇರುವ ಅಂಗಾಂಗಗಳು ಸರಿಯಾಗಿದೆಯಾ ಇರುವಂತ ನಾವು ಪರೀಕ್ಷೆನ ಮಾಡಿಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಮುಂದೆ ನಮಗೆ ಆ ಕಾಯಿಲೆ ಸಂಭವಿಸಬಹುದಾದ ಸಾಧ್ಯತೆಯನ್ನು ತಪ್ಪಿಸಬಹುದು. ಅದೇ ರೀತಿ ಬಹಳಷ್ಟು ಮಂದಿ ಕುಟುಂಬದಲ್ಲಿ ಏನೋ ಹೃದಯಾಘಾತ ಆಗಿದೆ, ಬೈಪಾಸ್ ಆಗಿದ್ದಾರೆ, ಆಂಜಿಯೋಗ್ರಾಮ್ ಆಗಿದೆ, ಆಂಜಿಯೋಪ್ಲಾಸ್ಟಿ ಆಗಿದೆ, ಈ ಥರದ್ದೆಲ್ಲ ಕಂಡು ಬಂದರೆ ಆ ಕುಟುಂಬದ ಎಲ್ಲ ಸದಸ್ಯರು ಆದಷ್ಟು ಕೊಬ್ಬಿನಂಶದಿಂದ ಕೂಡಿದ್ದ ಆಹಾರ ಪದಾರ್ಥಗಳನ್ನು ಕಡಿಮೆ ಮಾಡಬೇಕು. ಕುಟುಂಬದಲ್ಲಿ ಡಯಾಬಿಟಿಸ್ ಇದೆ ಆಲ್ರೆಡಿ ಅಂತಂದರೆ ನಮಗೇನು ಚೆನ್ನಾಗಿದ್ದೀವಿ, ನಮಗೇನು ಡಯಾಬಿಟಿಕ್ ಅಲ್ಲ, ಆದರೂ ಸಹ ಸಕ್ಕರೆಯ ಪ್ರಮಾಣವನ್ನು ನಾವು ಆಹಾರದಲ್ಲಿ ಕಡಿಮೆ ಮಾಡೋದು, ಒಳ್ಳೆಯ ವ್ಯಾಯಾಮ, ಇದು ಒಳ್ಳೆಯ ಹವ್ಯಾಸಗಳು, ಇದೆಲ್ಲ ರೂಢಿಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಮ್ಮ ಕುಟುಂಬದಲ್ಲಿ ಕಾಯಿಲೆ ಇರ್ಬೋದು, ಆದರೆ ನಮಗೆ ಬರದಿದ್ದ ಹಾಗೆ ನಾವು ಅದನ್ನ ತಡೆಗಟ್ಟಬಹುದು. ಹಾಗಾಗಿ ಇಂಥ ಕುಟುಂಬದಲ್ಲಿ ನಮ್ಮ ಜೀನ್ಗಳಲ್ಲಿ ಬರೆದಿರುವ ಹಣೆ ಬರಹನ ಖಂಡಿತವಾಗ್ಲೂ ನಾವು ಬದಲಾಯಿಸ್ಬೋದು. ಆಲ್ರೆಡಿ ಇದೆ, ಅದು ಆಗಿದೆ. ಆದರೆ ಆ ಕಾಯಿಲೆ ಬರೆದಿದ್ದ ಹಾಗೆ ತಡೆಗಟ್ಟಬೇಕಾದ್ರೆ ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಶೈಲಿ, ನಮ್ಮ ಹವ್ಯಾಸಗಳು ಇದು ಸರಿಯಾದ ಒಂದು ಕ್ರಮದಲ್ಲಿ ಇದ್ದರೆ, ಒಳ್ಳೆಯ ವ್ಯಾಯಾಮ ಮಾಡೋದು, ಒಳ್ಳೆಯ ಆಹಾರ ಸೇವಿಸೋದು, ಜಂಕ್ ಆಹಾರಗಳಿಂದ ದೂರ ಇಡೋದು, ಸಕ್ಕರೆಯಿಂದ ದೂರ ಇಡೋದು, ಕಡಿಮೆ ಪ್ರಮಾಣದಲ್ಲಿ ಉಪ್ಪಿನ ಸೇವನೆ, ಆ ಥರ ಮತ್ತು ಕೊಬ್ಬು ಇದನ್ನು ಕಮ್ಮಿ ಮಾಡೋದು. ಇದರ ಬದಲಾಗಿ ಒಳ್ಳೆಯ ತರಕಾರಿಗಳು, ಹಣ್ಣುಗಳು, ಪೌಷ್ಟಿಕ ಆಹಾರ, ಕಾಳುಗಳು ಮತ್ತಿಂಥದ್ದನ್ನೆಲ್ಲ ಸೇವನೆ ಮಾಡೋದು, ಒಳ್ಳೆಯ ಹವ್ಯಾಸಗಳು, ಆಲ್ಕೋಹಾಲು ಅಥವಾ ಸ್ಮೋಕಿಂಗು ಈ ಥರದ್ದೆಲ್ಲ ಬಿಟ್ಟು ಒಂದು ಒಳ್ಳೆಯ ಹವ್ಯಾಸಗಳನ್ನು ದೈಹಿಕ ಮಾನಸಿಕ ಆರೋಗ್ಯಕ್ಕೆ ಏನು ಬೇಕು ಅಂಥದನ್ನು ನಾವು ಅಳವಡಿಸ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಆ ಹಣೆ ಬರಹದ ಮೇಲೆ ನಾವು ಬೇರೆ ಕೆತ್ತಬಹುದು, ತಿದ್ದಬಹುದು ಮತ್ತು ಒಂದು ಸದೃಢವಾದ ಆರೋಗ್ಯವನ್ನು ಪಡೆಯಬಹುದು. ನಮಸ್ಕಾರ.